ನಮಸ್ತೆ. ಸೊ ನಾನು ಪ್ರಸಾದ್ ಅಂದ್ಬಿಟ್ಟು ನಮ್ಮನೆ ಗ್ರೂಪ್ ಓನರ್, ಮಾಲೀಕ ನಾನು. ಅದನ್ನು ನಾವು ನಮ್ಮ ನಾಗರಬಾವಿ ಮತ್ತು ಸರೌಂಡಿಂಗ್ ಎಲ್ಲ ಜನಕ್ಕೂ ನಮ್ಮ ಈ ಜನಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಮ್ಮನೆ ಪಾರ್ಟಿ ಹಾಲ್ ಅಂತ ವಿತ್ ವೆರಿ ಸ್ಮಾಲ್ ಅಫೋರ್ಡಬಲ್ ಪ್ರೈಸಲ್ಲಿ ನಾವು ಮಾಡ್ತಾಯಿದ್ದೀವಿ ಅದನ್ನು. ಸೊ ಬನ್ನಿ, ಒಳಗಡೆ ಹೋಗೋಣ. ನಾನು ನಮ್ಮ ಹಾಲ್ದು ಡೀಟೇಲ್ ಎಲ್ಲ ತೋರಿಸ್ತೀನಿ. ಬೇರೆ ಇದೇ ನಮ್ಮ ಪಾರ್ಟಿ ಹಾಲು, ನಮ್ಮನೆ ಪಾರ್ಟಿ ಹಾಲ್ ಅಂದ್ಬಿಟ್ಟು ರೀಸೆಂಟಾಗಿ ಓಪನ್ ಮಾಡಿದ್ದೀವಿ. ಇಲ್ಲಿ ನಮ್ಮ ಜನಕ್ಕೆ ಎಲ್ಲ ಥರ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಪಾರ್ಟಿ ಹಾಲ್ನ ವಿತ್ ವೆರಿ ಸ್ಮಾಲ್ ಅಫೋರ್ಡಬಲ್ 10,000 ರೂಪಾಯಿಗೆ ನಾವು ಹಾಲ್ ರೆಂಟ್ ಕೊಡ್ತಾಯಿದ್ದೀವಿ. ನಿಮಗೆ ಬೇಕಾದಂಥ ಎಲ್ಲ ಥರ ಊಟದ ವ್ಯವಸ್ಥೆ ನಮ್ಮ ಹತ್ರ ಇರುತ್ತೆ. ಪುರೋಹಿತರು ಇರ್ಬೋದು, ವಾಲ್ಗದವರು ಇರ್ಬೋದು, ಅಥವಾ ಫ್ಲವರ್ ಡೆಕೋರೇಷನ್ನು, ಬೇರೆ ಯಾವ ಥರ ನೀವು ಹೋಮ ಯಜ್ಞ ಎಲ್ಲ ವ್ಯವಸ್ಥೆ ಕೂಡ ನಾವಿಲ್ಲೇ ಮಾಡಿಕೊಡ್ತೀವಿ. ಇಲ್ಲಿ ಅದನ್ನು ಒಂದು ಸಲಕ್ಕೆ ನಾವಿಲ್ಲಿ 65 ಜನ ಕೂಡ್ಬೋದು ಇಲ್ಲಿ. ಆಮೇಲೆ 100-120 ಜನ ಇಲ್ಲಿ ಕೂತ್ಕೋಬೋದು. ಇಲ್ಲಿ ಹೋಮ ಯಜ್ಞ ಯಾವ ಥರದ್ದು ಬೇಕಾದ್ರೂ ಮಾಡ್ಕೋಬೋದು. ಅದನ್ನು ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅಂತ ತಿಳಿಸಿದ್ರೆ ಅದಕ್ಕೆ ತಕ್ಕಂತೆ ನಾವು ಕಾರ್ಯಕ್ರಮ ಅರೇಂಜ್ಮೆಂಟ್ ಮಾಡಿ ನಿಮಗೆ ಕೊಡ್ತೀವಿ. ಮತ್ತು ಊಟನೂ ಅಷ್ಟೇ, ಎಲ್ಲ ನಿಮ್ಮ ಚಾಯ್ಸ್ ಇರುತ್ತೆ ಅಲ್ಲಿ. ಸೊ ನಿಮ್ಗೆ ಯಾವ ಥರ ಹೆಂಗೆ ಬೇಕು ಅಂತಂದರೆ ಇನ್ಕ್ಲೂಡಿಂಗ್ ಇಲ್ಲಿ ವಿಶೇಷವಾಗಿ ಏನು ಜಾಸ್ತಿ ಕಾರ್ಯಕ್ರಮಗಳು ನಡೀತಾ ಇದೆ ಇವಾಗ ಅಂತಂದರೆ ಇಲ್ಲಿ ಇದು ಆರತಿ ಕಾರ್ಯಕ್ರಮ ನಡೀತಿದೆ, ಬರ್ತ್ಡೇ, ಎಂಗೇಜ್ಮೆಂಟ್ಸು, ಮತ್ತು ಹೋಮ, ಮತ್ತು ಈಗ ಮನೆಗಳಲ್ಲಿ ಹೋಮ ಮಾಡಲಿಕ್ಕೆ ಜಾಗ ಇರೋದಿಲ್ಲ, ಅಂಥದ್ದೆಲ್ಲನೂ ಇಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ಆ ಥರ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದನ್ನು ಜಾಸ್ತಿ ಎಂಗೇಜ್ಮೆಂಟ್ಸು ಇಲ್ಲಿ ಮಾಡಿಕೊಂಡು ನಾವು ಅವ್ರಿಗೆ ಮದುವೆಗೆ ಏನೇನು ಬೇಕೋ ಅನುಕೂಲ ಎಲ್ಲನೂ ನಾವು ಬೇರೆ ದೊಡ್ಡ ಛತ್ರ ಅಥವಾ ರಿಸಾರ್ಟಲ್ಲಿ ಕೂಡ ನಾವು ವ್ಯವಸ್ಥೆ ಮಾಡಿಕೊಡ್ತಾಯಿದ್ದೀವಿ. Under one shelter you will get everything. So ನಮ್ಮದು ಮೇಯ್ನು ಫಂಕ್ಷನ್ ಕಾನ್ಸೆಪ್ಟು ನಂದು ನಮ್ಮನೆ ಗ್ರೂಪ್ದು ಏನು ಅಂತಂದರೆ, ಎನಿ ಕಾರ್ಯಕ್ರಮ ಯಾವುದೇ ಇರಲಿ ಅದನ್ನು ನಿಮ್ಮನೆ ಫಂಕ್ಷನ್ಗೆ ನೀವು ಗೆಸ್ಟಾಗಿ ಬಂದು ಗೆಸ್ಟಾಗಿ ಹೋಗ್ಬೋದು. ಎಂಟೈರ್ ಎವ್ರಿಥಿಂಗ್ ಅರೇಂಜ್ಮೆಂಟ್ ನಾವೇ ಮಾಡಿಕೊಡ್ತಾ ಇದ್ದೀವಿ. ಶಾಸ್ತ್ರೋತ್ತರವಾಗಿ ನಮ್ಮ ಬ್ರಾಹ್ಮಣರ ಸಂಪ್ರದಾಯ ಇರ್ಬೋದು, ಬೇರೆ ಯಾರದೇ ಕ್ಯಾಶ್ ಎನಿ ಕ್ಯಾಶ್ದು ಅವ್ರವ್ರಿಗೆ ಸಂಪ್ರದಾಯದ ಪ್ರಕಾರ ಏನೇನು ಬೇಕೋ ಎಲ್ಲ ಥರ ಅರೇಂಜ್ಮೆಂಟ್ಸು ನಾವು ಮಾಡಿಕೊಡ್ತಾ ಇದ್ದೀವಿ ಇಲ್ಲಿ. ಇದನ್ನು ಸುಮಾರು 43 ವರ್ಷದಿಂದ ನಾವು ಕೇಟ್ರಿಂಗ್ ಕಂಪ್ನಿ ನಡೆಸ್ಕೊಂಡು ಬಂದಿದ್ದೀನಿ ಅದನ್ನು. ಮತ್ತು ನಾನು ಕರ್ನಾಟಕ ಕೇಟ್ರಿಂಗ್ ಅಸೋಸಿಯೇಷನ್ ಜಾಯಿಂಟ್ ಸೆಕ್ರೆಟರಿನೂ ಆಗಿದ್ದೀನಿ, ಆಲ್ ಇಂಡಿಯಾ ಕೇಟರ್ ಅಸೋಸಿಯೇಷನಲ್ಲಿದ್ದೀನಿ, ಹೋಟೆಲ್ ಅಸೋಸಿಯೇಷನಲ್ಲಿದ್ದೀನಿ. ನಮ್ಮ ಜನಕ್ಕೆ ಬರೀ ಬೆಂಗಳೂರಲ್ಲ, ಬೇರೆ ಯಾವುದೇ ಊರಲ್ಲಿ ಯಾವುದೇ ಕಾರ್ಯಕ್ರಮ ಎನಿ ಕಾರ್ನರ್ ಆಫ್ ಇಂಡಿಯಾ ಕೂಡ ನಾವು ವ್ಯವಸ್ಥೆ ಮಾಡಿಕೊಡೋ ಅಂಥ ವ್ಯವಸ್ಥೆ ಇದೆ ಇಲ್ಲಿ. ನಮ್ಮಲ್ಲಿ ಎಲ್ಲ ಥರದ್ದು A to Z ಅರೇಂಜ್ಮೆಂಟ್ಸ್ನ ನಾನು ಇಲ್ಲಿ ಮಾಡಿಕೊಡ್ತೀನಿ ನಿಮಗೆ ಅದನ್ನು. ಯಾ.